Kalaburagi ನಗರ ಪ್ರದೇಶದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಶೀಘ್ರ ಪತ್ತೆ ಹಚ್ಚುವಿಕೆ ಹಾಗೂ ಆರಂಭಿಕ ಶಿಕ್ಷಣದ ಅಡಿಯಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತವಿರುವ ಮಕ್ಕಳ ಗುರುತಿಸುವಿಕೆ ಕುರಿತು ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು.
Kalaburagi ನಗರ ಪ್ರದೇಶದ ಸೆಂಟ್ ಮೇರಿ ಸಭಾಂಗಣದಲ್ಲಿ ಸೇವಾ ಸಂಗಮ ಸಂಸ್ಥೆ ಕಲಬುರಗಿ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ಕಲಬುರಗಿ ನಗರ ಪ್ರದೇಶದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದ ಅಡಿಯಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತವಿರುವ ಮಕ್ಕಳ ಗುರುತಿಸುವ ಕುರಿತು ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಫಾದರ್ ಪ್ರವೀಣ್, ಪ್ರಾಂಶುಪಾಲರು, ಸೆಂಟ್ ಮೇರಿ ಪದವಿ ಪೂರ್ವ ಕಾಲೇಜು, ಕಲಬುರಗಿ ಇವರು ತರಬೇತಿ ಕಾರ್ಯಾಗಾರವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದರು.
ಮೈಕಿನ ಅವಸ್ಥೆ ವ್ಯವಸ್ಥೆ ಇಲ್ಲ. ಆ, ನಾವು ಆಕ್ಚುಲಿ ಅಲ್ಲಿ ಹಾಲಲ್ಲಿ ಅರೇಂಜ್ ಮಾಡಬೇಕಿತ್ತು. ಅಲ್ಲಿ ಒಂದು ಇನ್ನೊಂದು ಮಕ್ಕಳಿಗೋಸ್ಕರ ಕೆಲವು ಆ, ಸಾಧನೆ ಸಲಕರಣೆಗಳ ಕೆಲಸ ನಡೀತಾ ಇದೆ. ಸುಮಾರು ಒಂದು ನಲವತ್ತು ಮಕ್ಕಳಿಗೆ, ನಾಳೆ ಒಂದು ಐವತ್ತು ಮಕ್ಕಳಿಗೆ ಒಂದು ಸಾಧನ ಸಲಕರಣೆ ವಿತರಣೆ ಮಾಡಲಿಕ್ಕಿದೆ. ಅದರಿಂದ
ಅಂತ ಇದು ಎಲ್ಲ ಟ್ವೆಂಟಿ ಇಪ್ಪತ್ತೊಂದು ಡಿಸಬಿಲಿಟಿ ಕಂಡೀಷನ್ ಇರೋರಿಗೆ ನಾವು ಮಾಡಿಸ್ಬೋದು. ಸೊ ಇದು ಒಂದು ಜಸ್ಟ್ ಲೈಕ್
ಅವರು ಕೂಡ ಒಟ್ಟಾಗಿ ಒಳ್ಳೆಯ ಕೆಲಸ ಮಾಡಿದರೆ ಸಮಾಜದಲ್ಲಿ ಬದಲಾವಣೆ ಬರುತ್ತದೆ. ಸೊ ಅದರಿಂದ ನಿಮ್ಮ ಒಂದು ಸಹಕಾರವನ್ನು ಕೂಡ ನಾವು ಇಂಥ ಸಂದರ್ಭದಲ್ಲಿ ನಿಮ್ಮ ಜೊತೆ ನಾವು ಕೇಳ್ಕೊಳ್ತಾ ಇದ್ದೇವೆ. ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿದರೆ ನಿಮ್ಮ ಒಂದು ಅಂಗನವಾಡಿಗಳಲ್ಲಿ ಯಾರೇ ಮಕ್ಕಳಂತ ಇದ್ದಾರೆ, ಅವರಿಗೆ ಯಾವ ರೀತಿಯಲ್ಲಿ ಫಿಸಿಯೋಥೆರಪಿ ಬೇರೆ ಚಟುವಟಿಕೆಗಳು ನಡೆಸಬೇಕು, ಅದನ್ನು ನಡೆಸುತ್ತಾ, ಸಾಧನ ಸಲಕರಣೆಗಳನ್ನು ವಿತರಿಸುತ್ತಾ, ಅವರ ಒಂದು ಜೀವನದಲ್ಲಿ ಹೊಸ ಬೆಳಕನ್ನು ನೀಡಿ ಎಲ್ಲ ಮಕ್ಕಳ ತರ ಅವರು ಕೂಡ ಒಂದು ಜೀವನ ನಡೆಸಲು.
ಹಾಗೂ ಇವತ್ತಿನ ದಿನ ಈ ಒಂದು ಕಾರ್ಯಕರ್ತ ಕೇಂದ್ರದಲ್ಲಿ ನೀವು, ಯಾಕಂದ್ರೆ ನೀವು ಇರ್ಲಿಕ್ಕಂದ್ರ ಕೆಲಸಗಳು ಆಗೋದಿಲ್ಲ ಅಂತ ಹೇಳಿ ನಿಮ್ಮನ್ನು ಕೂಡ ಕರೆಸಿದ್ದಕ್ಕಾಗಿ ನಿಮ್ಮ ಎಲ್ರಿಗೂ ಕೂಡ ನಮಸ್ಕರಿಸುತ್ತಾ ಇವತ್ತಿನ.
ಪಿ ಅಂತಂದ್ರೆ ಪರ್ಮನೆಂಟ್ ಅಂತ ಅಂತ ಇರುತ್ತೆ. ಆ ಪರ್ಮನೆಂಟ್ ಆಗಿ ಇಮಿಡಿಯೇಟ್ ಒಂದೇ ಸತಿ ಮಾಡಿಸಿದ್ರೆ ಅಥವಾ ಅದು ಡಿಪೆಂಡ್ಸ್, ಅದು ಗೌರ್ಮೆಂಟ್ ಹಾಸ್ಪಿಟಲ್ ಒಂದು ಚೆಕ್ ಲಿಸ್ಟ್.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.